ವಿಷಯ ಯಾಕೆ ತಮಗ ತಿಳಿಸ್ಬೇಕಂದ್ರ ಒಂದು ಸಂದರ್ಭ ಬಂದು ಒದಗೈತಿ. ನಾವು ಕಲಘಟಗಿ ತಾಲೂಕಿನಲ್ಲಿ ದಾಸ್ತಿಕೊಪ್ಪ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರವಿರಾಜ್ ಹಿರೇಗೌಡರ ಅವ್ಯವಹಾರ ಮತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ತಾಲೂಕಿನಲ್ಲಿ ಕುರಿತು ಸಂಪೂರ್ಣ ತನಿಖೆ ಮಾಡಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ನೌಕರಿಯಿಂದ ವಜಾ ಮಾಡಬೇಕು ಮತ್ತು ಕಾನೂನು ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ನೌಕರಿಯಿಂದ ವಜಾ ಮಾಡ್ಬೇಕಂತ ಹೇಳಿ ನಾವು ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಹಾಗೂ ದಾಸ್ತಿಕೊಪ್ಪದ ಯಾವತ್ತು ಗ್ರಾಮಸ್ಥರು ಮಹಿಳೆಯರು ಅಹೋರಾತ್ರಿ ಧರಣಿ 12 ದಿವಸಕ್ಕೆ ಕಾಲಿಟ್ಟೈತಿ. 12 ದಿವಸಕ್ಕೆ ಅಹೋರಾತ್ರಿ ಧರಣಿ ಇಟ್ಟು ನಿರಂತರ ಅನ್ನಪ್ರಸಾದ, ದಿವಸಕ್ಕೊಂದರ ಅನ್ನಪ್ರಸಾದದ ಮುಖಾಂತರ ಮಹಾತ್ಮ ಗಾಂಧೀಜಿ ಫೋಟೋ ಇಟ್ಕೊಂಡು, ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡ್ತಕ್ಕಂಥ ಅವ್ರನ್ನ ಫೋಟೋ ಇಟ್ಕೊಂಡು, ಎಲ್ಲ ಶರಣ ಶರಣೀಯರ ಫೋಟೋ ಇಟ್ಕೊಂಡು ಧರಣಿ ಸತ್ಯಾಗ್ರಹ 12ನೇ ದಿನಕ್ಕೆ ಅಹೋರಾತ್ರಿ ಕಾಲಿಟ್ಟೈತಿ. ನಾವು ಧರಣಿ ಕುಂತು ಇಷ್ಟು ದಿವಸ ಆದರೂ ಫಸ್ಟ್ ಅಧಿಕಾರಿ ಬಂದವರು ಅಂದ್ರ ಮಾನ್ಯ ಶ್ರೀ ಕೌಶಿಕ ಸಾಹೇಬರು ನಮ್ಗೆ ಸಹಕಾರ ಕೊಟ್ಟವು. ಯಾಕೆ ಕೊಟ್ಟರು ಅಂದ್ರ ಅವರು ತಕ್ಷಣ ನಮ್ಮ ಗ್ರಾಮಕ್ಕೆ ಬಂದು ಏನಪ್ಪ ಯಾಕಂತ ಏನು ಕಾರಣ ಅಂತ ಹೇಳಿದಾಗ ವಿಷಯ ಹೇಳಿದೆ. ಮತ್ತು ನಾವು ಸಂಪೂರ್ಣ ರಕ್ಷಣೆ ಕೊಡ್ತೀವಿ, ನೀವು ಭ್ರಷ್ಟಾಚಾರ ವಿರುದ್ಧ ಹೋರಾಡಕತ್ತಿ, ನಮ್ದು ಸಪೋರ್ಟ್ ಅಂತ ತಿಳ್ಕೊಂಡು ಆಗಿಂದಾಗ ತಕ್ಷಣ SP ಸಾಹೇಬ್ರಿಗೆ, CO ಸಾಹೇಬ್ರಿಗೆ ಮೆಸೇಜ್ ಪಾಸ್ ಮಾಡಿದ್ರು ಅವ್ರು. ಅಂದ್ರೆ ಈ ಸಂದರ್ಭದಾಗ ಅವ್ರು ನೆನೆಸ್ಬೇಕಾಗಿತ್ತು. ಎರಡನೇದಾಗಿ ಧರಣಿ ಕುಂತರು ಒಬ್ಬ ಕಾರ್ಯನಿರ್ವಾಹಾಧಿಕಾರಿ ಬರಲಿಲ್ಲ. ಒಬ್ಬ ಜವಾಬ್ದಾರಿಯುತ ಕಾರ್ಯನಿರ್ವಾಹಾಧಿಕಾರಿ ನಮ್ಗೆ ವಿಸಿಟ್ ಕೊಡಕ್ಕೆ ಬರಲಿಲ್ಲ. ಬರಲಿಲ್ಲ ಅಂದ್ರೆ ನಮ್ಮ ಧರಣಿ ಮುಂದುವರಿ. ನಾನು ಅವ್ರಿಗೆ ಏನು ಹೇಳಿದೆ, 4 ವರ್ಷದಿಂದ ಗ್ರಾಮ ಸಭೆ ಆಗಿಲ್ಲ, ವಾರ್ಡ್ ಸಭೆ ಆಗಿಲ್ಲ, ಮತ್ತು 28 ಇಲಾಖೆ ಅನುದಾನಗಳು ಬರೋದು ನಮ್ಮ ದಾಸ್ತಿಕೊಪ್ಪ ಗ್ರಾಮಕ್ಕೆ ತಿಳಿದಿಲ್ಲ, ಅಭಿವೃದ್ಧಿಯಿಂದ ನಾವು ವಂಚನೆಗೊಂಡಿವಿ, ದಯಮಾಡಿ ನೀವು ತಕ್ಷಣ ಸ್ಪಂದಿಸ್ರಿ ಅಂತ ಹೇಳಿದ್ರೆ ನಮಗೆ ಗ್ರಾಮ ಪಂಚಾಯತಿ ನಮಗೆ ಸಂಬಂಧ ಇಲ್ಲ, ಮತ್ತು ಗ್ರಾಮ ಸಭೆಯನ್ನು
ಉತ್ತರ ಕೊಟ್ಟರು. ಅದೇ ರೀತಿ
ಮತ್ತು ಅವರೊಂದು ಫೋನ್ ಮಾಡಿದೆ, ನಾ ಧಾರವಾಡ ಮೀಟಿಂಗ್ನಾಗ ಇದ್ದೇನೆ, ಅದಕ್ಕೆ ಬರೋಕ್ಕಾಗೋದಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ. ಹಂಗ್ರೆ ಸಂಬಂಧ ಇಲ್ಲ ಅಂದ್ರೆ ಸಂಬಂಧ ಇದೆಯಲ್ಲೋ 28 ಪಂಚಾಯತಿಗೆ ನಮ್ಮ ತಾಲೂಕು ಪಂಚಾಯತಿಗೆ ಸಂಬಂಧ ಇಲ್ಲ ಅನ್ನೋದು ಧರಣಿ ಮುಖಾಂತರ ಕುಂದಿರ್ತೀನಿ. ಅವ ನಮ್ಮ ಗ್ರಾಮ ಪಂಚಾಯತಿ ಬಂದು ಧರಣಿ ನೀವು ಅಲ್ಲಿ ಭೇಟಿ ಕೊಟ್ಟಾಗ ನೀವು ಅದ್ರ ರುಚಿ ಉಣ್ತೀರಿ ಅಂತ ಹೇಳಿದ್ನ. ಏನು ಮನಗಂಡೂರು ಬರೋನು ಗುರುತಾತ ನಮ್ಗೆ. ಗುರುತಾಗಿ ನಾ ಮಾನ್ಯ CEO ಸಾಹೇಬ್ರು ಭೇಟಿ ಆದೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ಅವ್ರು ಒಳ್ಳೆಯ ಸಲಹೆ ಸೂಚನೆ ಕೊಟ್ರು ನಮ್ಗೆ. ಒಬ್ಬ
ಭ್ರಷ್ಟ
ಭ್ರಷ್ಟಾಚಾರದಾಗ ಅದಾನ, ಅದಕ್ಕೆ ಅವ ವಿಸಿಟ್ ಕೊಡಾಕ್ತಾ ಇರಲ್ಲ. ಹಂಗ್ರ ನನಗೆ ಸಂಬಂಧ ಇಲ್ಲ ಅಂದ್ರ ತಾಲೂಕ್ ಪಂಚಾಯತಿ ಒಳಗೆ ಡೆಡ್ ಸ್ಟಾಕು, ಸ್ಟಾಕ್ ಬುಕ್ಕು ಪರಿಶೀಲನೆ ಯಾಕೆ ಮಾಡಲಿಲ್ಲ?